ಎಲ್ಲ ಒಟ್ಟು 32 ದೇವಸ್ಥಾನಗಳಿದಾವೆ. ಒಂದು ಸಣ್ಣ ಮನೆ ಥರ ಇದೆ, ಅಲ್ಲಿ ಅಲಮೇಲಮ್ಮನ ಶಿಲ್ಪ ಇಟ್ಟಿದ್ದಾರೆ. ಜನ ಎಲ್ಲ ತಪ್ಪು ತಿಳ್ಕೊಂಡಿದ್ದಾರೆ, ಅದು ಅಲಮೇಲಮ್ಮನ ಶಾಪದಿಂದನೇ ಇವೆಲ್ಲ ಉತ್ಪತ್ತಿ ಆಗಿದ್ದು. ಮಾಲಂಗಿ ಮಡುವಾಗಿ ತಲಕಾಡು ಮರಳಾಗಿ mysuru maharaja ರಿಗೆ ಮಕ್ಕಳಿಲ್ಲದಂತಾಗಲಿ ಅಂತ ಅವಳು ಅಲ್ಲಿ ಆತ್ಮಹತ್ಯೆ ಮಾಡಿಕೊಂಡ್ಲು ಅಂತ ಹೇಳ್ತಾರೆ. ಆದರೆ ಇದಕ್ಕೆ ಎಲ್ಲೂ ದಾಖಲೆ ಇಲ್ಲ. ನಾವು ಬಹಳ ಸಂಶೋಧನೆ ಮಾಡಿದ್ವಿ, ತಲಕಾಡಿನಲ್ಲಿ ಉತ್ಖನನ ಮಾಡಿದ್ವಿ. ಅರಮನೆಯ ಸುತ್ತ, ಅರಮನೆಯ ಹೊರಗೆ ಮಾರಮ್ಮನ ಗುಡಿ 3-4 ವರ್ಷದಿಂದ ಬಿದ್ದೋಯ್ತಲ್ಲ, ಅದು ಸೇರಿ ಎಲ್ಲ ಒಟ್ಟು 32 ದೇವಸ್ಥಾನಗಳಿದಾವಲ್ಲಿ. ಅಂದರೆ ವಿಜಯನಗರ ಕಾಲದ್ದು, ಅದರ ಹಿಂದೆ ಹೊಯ್ಸಳ ಕಾಲದ್ದು, ಅದರ ಹಿಂದೆ ಚೋಳರ ಕಾಲದ ದೇವಸ್ಥಾನಗಳು ಸಹ ಅಲ್ಲಿವೆ. ನೀವು ಹೋಗಿ ನೋಡ್ಬೋದು. ಆ ಕಡೆ ತ್ರಿನೇಶ್ವರ ಅದು ಇದು ಒಳಗಡೆ ಎಲ್ಲ ಆನೆ ನೋಡೋಕ್ಕೆ ಹೋದರೆ ಒಳಗಡೆ ಇದ್ದಾವೆ ಟೆಂಪಲ್ಗಳು. ಒಂದು ಸಣ್ಣ ಗುಡಿಯಿಂದ ಹಿಡಿದು ನೀವು ಕರಿಕಲ್ ತೊಟ್ಟಿ ಹತ್ರ ಬರುವಾಗ ಒಂದು ಸಣ್ಣ ಗುಡಿ, ಅಲ್ಲೇ 3 ದೇವಸ್ಥಾನ ಇದೆ. ಬಲರಾಮ ಗೇಟಿಂದ ಆಚೆ ಬಂದರೆ ಅಲ್ಲೇ 3-4 ದೇವಸ್ಥಾನ ಇದೆ. ಗಣಪತಿ ದೇವಸ್ಥಾನ, ಆಮೇಲೆ ಆಂಜನೇಯನ ದೇವಸ್ಥಾನ, ಚಿಕ್ಕ ಚಿಕ್ಕದು 3-4 ಗುಡಿಗಳಲ್ಲಿದ್ದಾವೆ. ಒಟ್ಟು ನನ್ನ ವಿದ್ಯಾರ್ಥಿಗಳ ಇಬ್ಬರು MPhil ಮಾಡಿದ್ದಾರೆ ಬರೀ ದೇವಾಲಯಗಳ ಬಗ್ಗೆ. ಸೊ ಹಾಗೆ ಎಲ್ಲ ದೇವಾಲಯಗಳು ಅಲ್ಲಿದ್ದಾವೆ. ಅದರಲ್ಲಿ 4ರಿಂದ 5 ದೇವಾಲಯಗಳನ್ನು ಸ್ಮಾರಕಗಳು ಅಂತ ನಮ್ಮ ರಾಜ್ಯ ಸರ್ಕಾರ ಘೋಷಣೆ ಮಾಡಿವೆ. ಅದೆಲ್ಲ ಹಳೇದು, ನಾನು ಹೇಳ್ದಂಗೆ ವಿಜಯನಗರ, ಹೊಯ್ಸಳ, ಚೋಳರ ಕಾಲದ ದೇವಸ್ಥಾನಗಳು. ಸೊ ಇಷ್ಟು ದೇವಸ್ಥಾನಗಳು ಅಲ್ಲಿ ಸಮೃದ್ಧವಾಗಿರ್ತಕ್ಕಂಥದ್ದು. ಅಲ್ಲಿ ಇನ್ನೂ ಒಂದು ನಿಮಗೆ ಒಂದು ಸಣ್ಣ ಮನೆ ಥರ ಇದೆ, ಅಲ್ಲಿ ಅಲಮೇಲಮ್ಮನ ಶಿಲ್ಪ ಇಟ್ಟಿದ್ದಾರೆ. alamelamma ನಮ್ಮ ಜನ ಎಲ್ಲ ತಪ್ಪು ತಿಳ್ಕೊಂಡಿದ್ದಾರೆ, ಅಲಮೇಲಮ್ಮಂದು ಒಂದು ಮರದ ಗೊಂಬೆ ಇಟ್ಟಿದ್ದಾರೆ. ಯಾರನ್ನೂ ಒಳಗೆ ಬಿಡಲ್ಲ. ನಾನು ಕಿಟಕಿಯಿಂದ ನೋಡಿಕೊಂಡು ಮಾಡ್ಕೊಂಬಂದೆ, ಯಾಕೆಂದರೆ MPhil ಮಾಡಿಸುವಾಗ ಸ್ಟೂಡೆಂಟ್ಸ್ಗೆ ಅದು ಮಾಡ್ಕೊಂಬಂದಿದ್ದೆ. ಸೊ ಹಾಗೆ ಅದನ್ನು ಅವರು ಉಪಯೋಗಿಸ್ಕೊಂಡು ಮಾಡ್ಕೊಂಬಂದಿದ್ದಾರೆ. ಅದು ನಮಗೆ ಅದನ್ನು ಅವಕಾಶ ಕೊಡಲ್ಲ ನೋಡೋದಕ್ಕೆ. ಅದು ಅಲಮೇಲಮ್ಮನ ಶಾಪದಿಂದನೇ ಇವೆಲ್ಲ ಉತ್ಪತ್ತಿ ಆಗಿದ್ದು. ಏನಾಯಿತು, ರಾಜ wadiyar ಕಾಲದಲ್ಲಿ alamelamma ಕೊನೆಯ ರಾಜನ ಪಟ್ಟದ ರಾಣಿ, ತಿರುಮಲರಾಯ ಅಂತ ಅವನ ಹೆಸರು. ಆತನಿಗೆ ಆರೋಗ್ಯ ಕೆಟ್ಟು ಹೋಗ್ತದೆ ಶ್ರೀರಂಗಪಟ್ಟಣದಲ್ಲಿದ್ದಾಗ. ಅವನು ಮನುಷ್ಯ ಯಾರೋ ಹೇಳ್ತಾರೆ, ತಲಕಾಡಿನಲ್ಲಿ ವೈದ್ಯನಾಥೇಶ್ವರ ಅಂತ ಒಂದು ದೇವಸ್ಥಾನ ಇದೆ, ಅಲ್ಲಿ ಹೋಗು, ನೀನು ಪೂಜೆ ಮಾಡಿದ್ರೆ ನಿನಗೆ ಕಾಯಿಲೆ ಗುಣ ಆಗ್ತದೆ ಅಂತ. ಆದರೆ ಅವನಿಗಾಗಲೇ ಅದು ಭಾಳ ಮೀರಿಬಿಟ್ಟಿತ್ತು. ಅಲ್ಲಿಗೆ ಬಂದು ಅವನು ಸತ್ತೋಗ್ತಾನೆ ಅಲ್ಲೇ.
ಸತ್ತ ಮೇಲೆ ಏನಾಗ್ತದೆ, ಆ ದೇವಸ್ಥಾನಕ್ಕೆ ಇದ್ದಂತಹ ಒಡವೆಗಳೆಲ್ಲ alamelamma ಹಾಕ್ಕೊಂಡಿರ್ತಾಳೆ. ಆ ಒಡವೆಗಳನ್ನು ವಾಪಸ್ ಕೊಡು. ಅದರಲ್ಲೂ ಒಂದು ಮೂಗುತಿ ಅಂತೂ ಬಹಳ ಬೆಲೆ ಬಾಳೋ ಮೂಗುತಿ, ಎಷ್ಟು ಎಲ್ಲ ಇದು ಅಷ್ಟು ಓದಿರೋದಷ್ಟೇ, ಎಲ್ಲ ಮಾಡಿ ಕೊಟ್ಟಿರೋದು. ಆಮೇಲೆ ಬಂದು ಕೇಳಿದ್ರೆ ಕೊಡೋದಿಲ್ಲ. ಸರಿ, ನನಗದು ನನಗೆ ಸೇರಿದ್ದು ನಾನು ಕೊಡಲ್ಲ ಅಂತ. ಹೀಗೆ ಅದು ದೊಡ್ಡ ವಿವಾದನೆ ನಡೆದು ಕೊನೆಗೆ ಅವಳು ಅಲ್ಲಿ ಆತ್ಮಹತ್ಯೆ ಮಾಡಿಕೊಂಡ್ಲು ಅಂತ ಹೇಳ್ತಾರೆ. ಎಲ್ಲಿ? ಮಾಲಂಗಿನಲ್ಲಿ. ಆತ್ಮಹತ್ಯೆ ಮಾಡ್ಕೊಳ್ಳೋಕೆ ಮುಂಚೆ ಒಂದು ಶಾಪ ಕೊಟ್ಲು ಅಂತ. ಏನಂದರೆ, ಮಾಲಂಗಿ ಮಡುವಾಗಿ ತಲಕಾಡು ಮರಳಾಗಿ mysuru maharaja ರಿಗೆ ಮಕ್ಕಳಿಲ್ಲದಂತಾಗಲಿ ಅಂತ. ಆದರೆ ಇದಕ್ಕೆ ಎಲ್ಲೂ ದಾಖಲೆ ಇಲ್ಲ. ನಾವು ಬಹಳ ಸಂಶೋಧನೆ ಮಾಡಿದ್ವಿ, ತಲಕಾಡಿನಲ್ಲಿ ಉತ್ಖನನ ಮಾಡಿದ್ವಿ. ಒಂದು 10 ವರ್ಷ ನಡೆದಿರ್ಬೋದು ತಲಕಾಡಿನಲ್ಲಿ. ನಾನು ಬಹಳಷ್ಟು ಕೆಲಸ ಮಾಡಿದೆ ಅಲ್ಲಿ. ಎಲ್ಲಿಯೂ ಒಂದು ಶಾಸನ ಆಗಲಿ, ಒಂದು ಶಿಲ್ಪ ಆಗಲಿ, ಮತ್ತೊಂದಾಗಲಿ ಏನೂ ಸಿಕ್ಕಲಿಲ್ಲ. ಆದರೆ ಆ ಮಾಲಂಗಿನಲ್ಲಿ ಮಡುವಿದೆ. ಹಾಂ, ನೀರು ಹಿಂಗೆ ಸುರುಳಿ ಸುರುಳಿ ಸುತ್ಕೊಂಡು ಸುತ್ತದೆ. ಬಟ್ ಅಲ್ಲಿ ಹುಡುಗರು ಏನು ಮಾಡ್ತಾರೆ, ನೀವೊಂದು 5 ರೂಪಾಯಿ ಕಾಯಿನ ಒಳಗೆ ಹಾಕಿದ್ರೆ ಅವು ಒಳಗೋಗಿ ಎತ್ಕೊಂಬರ್ತಾರೆ ಅದರೊಳಗಡೆ. ನಾವು ಏನರಪ್ಪ ಅಂದರೆ, ದಿನ ನಾವು ಹಿಂಗೆ ಸರ್ ಹಾಕಿ ಸರ್ ನೀವು ಇನ್ನೊಂದು ಕಾಯಿನು ಅಂತಾರೆ, ಹೋಗಿ ತೊಗೊಂಬರ್ತಾರೆ ಒಳಗಡೆ ಹೋಗಿ. ಅಂಥ ನೀರು ಸುಳಿ ಇದ್ರೂ ಬಟ್ ಆ ಸುಳಿಲಿ ಜಾಗದಲ್ಲಿ ಅವರು ತೀರ್ಕೊಂಡ್ರು ಅಂತ ಹೇಳ್ತಾರೆ.